ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ಕರ್ನಾಟಕದ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳೇ, ಪ್ರತಿಯೊಂದು ವಿಷಯವನ್ನು ನೀವು ಬಹಳ ಮನಸ್ಸಿಗೆ ತೆಗೆದುಕೊಳ್ತಾ ಇದ್ದೀರಿ, ಬಹಳಷ್ಟು ಗಂಭೀರವಾಗಿ ಚರ್ಚೆ ಮಾಡ್ತಾ ಇದ್ದೀರಿ, ಬಹಳಷ್ಟು ಗಂಭೀರವಾಗಿ ನೀವು ಅದನ್ನು ತಿಳ್ಕೊಳ್ಳಿಕ್ಕೆ ಬಹಳ ಕುತೂಹಲದಿಂದಿದ್ದೀರಿ. ಆದ್ರೆ ಅದೇ ನಿಮ್ಗೆ ಏನ್ ಕೊಡ್ತಾ ಇದೆ, ಬಹಳಷ್ಟು ನೋವು ಕೊಡ್ತಾ ಇದೆ. ಏನ್ ನೋವು ಕೊಡ್ತಾ ಇದೆ ಅಂತಂದ್ರೆ, ಸರ್ ಟಿ ಟಿ ಶಿಕ್ಷಕರ ನೇಮಕಾತಿಗೆ ಮೊದಲೇ ಆಗ್ತದೋ ಇಲ್ವೋ, ನೆಕ್ಸ್ಟ್ ಮುಂದುವರೆದು ಸರ್ ಶಿಕ್ಷಕರ ನೇಮಕಾತಿ ಒಳಗೆ ಎಲ್ಲಾ ಪಿ ಎಸ್ ಟಿ ಹುದ್ದೆಗಳದ ಅಂತ G P S T R ಮತ್ತೆ ಹೈಸ್ಕೂಲ್ ಇಲ್ವೇ ಇಲ್ಲ ಅಂತ ಹೇಳ್ತಾ ಇದಾರ. ಮುಂದುವರೆದು ಸರ್ ಇದು ಒಳ ಮೀಸಲಾತಿ ಮುಗಿದ ತಕ್ಷಣನೇ ಇವತ್ತು ಹನ್ನೊಂದು ಗಂಟೆಗೆ ಮುಗಿದು ಎರಡು ಗಂಟೆಗೆ ನೋಟಿಫಿಕೇಶನ್ ಮಾಡ್ತಾರೆ ಅಂತ ಶಿಕ್ಷಣ ಸಚಿವರು ಹೇಳ್ತಾರೆ. ಪ್ರತಿ ಹೋದಲ್ಲೆಲ್ಲ ಒಂದೊಂದು ಹೇಳಿಕೆಗಳು, ಪ್ರತಿ ಒಂದು ದಿನ ಅನ್ನೋ ಬಗ್ಗೆ ಪ್ರೆಸ್ ಮೀಟ್ಗಳು ಆಗ್ತದವ, ಅಲ್ಲೊಂದು ಅವರು ಮಾಹಿತಿಯನ್ನು ಕೊಡ್ತಾ ಇದಾರ. ಓಕೆ, ಕೊಡ್ಲಿ. ಅದ್ರ ಬಗ್ಗೆ ನಮ್ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳು ಬಹಳಷ್ಟು ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಓದೋದನ್ನ ಬಿಟ್ಟು, ಆಮೇಲೆ ಕಾನ್ಸಂಟ್ರೇಷನ್ ಮಾಡೋದು ಬಿಟ್ಟು, ಆಮೇಲೆ ಇದ್ಯಾವುದೇ ಆಗದೆ ಬಿಟ್ಟು, ಬಟ್ ಏನು ಅಕ್ಕಪಕ್ಕದ ವಿಷಯಗಳಿಗೆ ಕಿವಿ ಕೊಡ್ತಾ, ನಮಗ್ ಖುಷಿ ಆಗುವಂತ ವಿಷಯಗಳನ್ನ ನಾವು ಕೇಳ್ತಾ ನಾವೇನ್ ಮಾಡ್ತಾ ಇದೀವಿ, ದಿನ ಕಳೀತಾ ಇದೀವಿ. ನಾ ಆದ್ರೆ ಓದ್ತಾ ಇಲ್ಲ, ಕಾನ್ಸಂಟ್ರೇಷನ್ ಸಿಗ್ತಾ ಇಲ್ಲ ನಮ್ಗೆ. ಯಾಕಂದ್ರೆ ನಾವು ಪ್ರತಿ ಒಂದು ವಿಷಯವನ್ನು ಸೋಷಿಯಲ್ ಮೀಡಿಯಾದಿಂದ ಎಕ್ಸ್ಪೆಕ್ಟ್ ಮಾಡಾಕ್ತಿವಿ, ಬಹಳ ಅಂದ್ರೆ ಬಹಳ ಎಕ್ಸ್ಪೆಕ್ಟ್ ಮಾಡಾಕತ್ತೀವಿ ನಾವು ಹಿಂಗ ಆಗ್ಬೇಕು ಅಂತ. ಸೊ ಹಂಗ ಆಗ್ತಾ ಇಲ್ಲ ಅಂದಾಗ ಅಫ್ಕೋರ್ಸ್ ನಮ್ಗೆ ದುಃಖ ಆಗ್ತದ. ಸೊ ಅದ್ರ ಬಗ್ಗೆ ನಾನಿವತ್ತು ಈ ಟಿ ಟಿ ಬಗ್ಗೆ, ಈ ಶಿಕ್ಷಕರ ನೇಮಕಾತಿಗಳ ಬಗ್ಗೆ, ಅದ್ರ ಬಗ್ಗೆ ನನ್ಗೆ ಗೊತ್ತಿರುವಂತಹದ್ದು ಮತ್ತೆ ಪ್ರತಿಯೊಂದಿನ ಹೇಳಿಕೆ ಕೊಡುವಂತಹ ಏನೋ ವ್ಯಕ್ತಿಗಳ ಬಗ್ಗೆ ನಾನು ನಿಮ್ಗೆ ಮಾತಾಡ್ಲಿಕ್ಕೆ ಅಂತ ಬಂದೇನೆ. ಮೊದಲಿಗೆ ನಿಮ್ಗೆ ನಾನು ಅರ್ಥ ಮಾಡಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಈ ಶಿಕ್ಷಕರ ನೇಮಕಾತಿ ಅಂತ. ಅದಕ್ಕಿಂತ ಮೊದಲಿಗೆ ಟಿ ಟಿ ಪರೀಕ್ಷೆ ಬಗ್ಗೆ ನಿಮ್ಗೆ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ನೋಡ್ರಿ, ಈಗ ತಾಳಿದವನು ಬಾಳಿಯಾನು ಅಂತ ನೋಡ್ತಾ ಇದ್ರಿ. ಪಾವ್ಲ ಅವರು ಒಂದು ಮಾತು ಹೇಳ್ತಾರ, ಸೈಕಾಲಜಿ ಒಳಗೆ ಬರುವಂತಹ ಪ್ರಸಿದ್ಧ ಏನೋ ಸೈಕಾಲಜಿಸ್ಟ್ ಪಾವ್ಲ ಅವ್ರು ಹೇಳ್ತಾರ, ಯಾವುದೇ ಕ್ಷೇತ್ರದೊಳಗ ಯಾವುದೇ ವಿಷಯದಲ್ಲಿ ದಕ್ಷತೆ ಮತ್ತು ಉನ್ನತ ಮಟ್ಟದ ಸಿದ್ಧಿ ಬೇಕಾದ್ರೆ ಆ ವಿಷಯದೊಳಗ ಪ್ರೀತಿ, ಸಾಧನೆಯಲ್ಲಿ ಸಾವಕಾಶವಾಗಿ ಮುನ್ನಡೆಯಲು ತಾಳ್ಮೆ ಬೇಕು. ಹೌದು, ಪ್ರೀತಿಗೆ ಹೆಬ್ಬಾಳಿ ಹೆಬ್ಬಾಗಿಲಿಗೆ ತಾಳ್ಮೆಯೇ ಹೊಸ್ತಿಲು ಅಂತ. ನೋಡಿ, ತಾಳ್ಮೆ ಇಲ್ಲದೆ ಏನು ಆಗಂಗಿಲ್ಲ. ನಮ್ ಕಡೆ ತಾಳ್ಮೆ ಇದೇನಾ? ಇಲ್ಲ. ನಮ್ಗೆ ಇವತ್ತೇ ನೋಟಿಫಿಕೇಶನ್ ಆಗ್ಲಿ ಅನ್ನುವಂತ ಅವಸರ ಇದೆ. ನೆಟ್ಟ ಸಸಿ ಫಲ ಬಿರುವ ತನಕ ಶಾಂತಿಯೇ ತಾಳು, ಕಟ್ಟ ಬುತ್ತಿಯು ಕಟ್ಟು ಬುತ್ತಿಯ ಮುಂದೆ ಉಣ್ಣಲುಂಟು ತಾಳು, ಕಷ್ಟ ಬಂದರೆ ತಾಳು, ಕಂಗಡದೆ ತಾಳು, ದುಷ್ಟ ಮನುಜರು ಪೇಳುವ ನಿಷ್ಠುರದ ನುಡಿ ತಾಳು, ಉಕ್ಕು ಹಾಲಿಗೆ ನೀರ ನಿಕ್ಕುವಂದದಿ ತಾಳು ಅಂತ ಹೇಳ್ತಾರೆ. ಅಂದ್ರೆ ನೀವು ಸಸಿ ನೆಡ್ತೀರಿ, ಅದಕ್ಕೆ ಸಾವಕಾಶ ಗೊಬ್ಬರನು ಹಾಕ್ತೀರಿ, ಗೊಬ್ಬರ ಆದ್ಮೇಲೆ ಅದು ಏನಾಗ್ತದೆ, ನೀವು ಏನ್ ಹೇಳ್ತೀರಿ, ಬೇಗನೆ ಬೆಳೀಲಿ ಅಂತ ಬಯಸ್ತೀರಿ. ಅಲ್ಲ ರೀ, ನೀವು ಶಾರ್ಟ್ಕಟ್ ಅನ್ನ ಚೂಸ್ ಮಾಡಿದ್ರೆ that will cut you. ಹೌದು ತಾನೇ? ಒಂದು ಅದು ಆಂಗ್ಲ ಭಾಷೆಯೊಳಗಿರುವಂತ ಒಂದು ಪ್ರೋವರ್ಬರು ಅಂತಂದ್ರೆ ಗಾದೆ ಮಾತದು, short cut will cut you ಅಂತ. ಅಂದ್ರೆ ನಾವು ಬೇಗನೆ ಏನು ಫಲ ಬೇಕಂತ ಏನ್ ಬಯಸ್ತೀವಲ್ಲ, ಅದು ನಮಗ ಸಕ್ಸಸ್ ತಂದು ಕೊಡಂಗಿಲ್ಲ, ಅದು ನಮ್ಗೆ ಹಾದಿಯೊಳಗಡೆನೆ ಕೈ ಬಿಡ್ತದ. ಅದನ್ನ ನೆನ್ಪಿಟ್ಕೊಳ್ಳಿ. ಮುಂದುವರೆದು ವಿದ್ಯಾರ್ಥಿಗಳು ಇನ್ನೂ ಕೇಳ್ತಾ ಇದ್ದೀರಿ, ಏನಪ್ಪಾ ಟಿ ಇ ಟಿ ಪರೀಕ್ಷೆಯ ಬಗ್ಗೆ ನಮಗೆ ಬಹಳಷ್ಟು ಗಂಭೀರತೆಯನ್ನು ತಗೊಂಡ್ಬಿಟ್ಟಿವಿ ನಾವು. ಅಫ್ಕೋರ್ಸ್ ಬಹಳ ಜನ ಪಾಸ್ ಆಗಿಲ್ಲ ಅಂತ ನಾವು ಒಪ್ಕೊಳ್ತೀನಿ. ಟಿ ಇ ಟಿ ಪರೀಕ್ಷೆ ನೀವು ಹೇಳ್ತಾ ಇದ್ರಿ ಆಗದೇನೆ ನೇಮಕಾತಿ ಮಾಡ್ಕೊಳ್ತಾ ಇದ್ರೆ ಅಂತ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಹೇಳೋದು ಸಾಮಾನ್ಯ ಉಂಟು. ಶಿಕ್ಷಕರು, ಶಿಕ್ಷಣ ಸಚಿವರು ಕೂಡ ಅದನ್ನ ಹೇಳ್ತಾ ಇದಾರೆ ಅಂತ ನೀವು ಕೂಡ ನಂಬ್ತಾ ಇದ್ದೀರಿ. ಓಕೆ, ನಾನು ಕೂಡ ಹೇಳ್ತೀನಿ, ಶಿಕ್ಷಣ ಸಚಿವರು ಎಲ್ಲಿ ಹೇಳಿಲ್ಲ ನಾನು ನೇರವಾಗಿ ಟಿ ಇ ಟಿ ನಡೆಸ್ತಾ ನೇಮಕಾತಿಯನ್ನ ಮಾಡ್ತೀನಿ ಅಂತ ಹೇಳಿಲ್ಲ. ಅವ್ರು ಇನ್ನೂ ಒಂದು ಮಾತನ್ನ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ಏನದು ನೋಡ್ರಪ್ಪ, ಏನು ಅರ್ಹತಾ ಪರೀಕ್ಷೆ ಒಳಗಡೆ ಹೋಗ್ಲಿ, ಅರ್ಹತಾ ಪರೀಕ್ಷೆನ ಬಿಟ್ಟು ಬಿಡ್ರಿ. ಇಲ್ಲಿ ನಮ್ಗೆ ಗಮನಿಸ್ಕೊ ಗಮನಿಸಬೇಕಾದಂತ ವಿಷಯ ಏನು, ಟಿ ಇ ಟಿ ಪರೀಕ್ಷೆ ನಡೆದು ಮೇ ತಿಂಗಳಿಗೆ, ಈ ಒಂದು ಮೇ ತಿಂಗಳಿಗೆ ಒಂದು ವರ್ಷ ಆಯ್ತು, ಹೌದಲ್ವಾ? ಇನ್ನೂವರೆಗೆ ಟಿ ಇ ಟಿ ಪರೀಕ್ಷೆ ಆಗಿಲ್ಲ. ಆರು ತಿಂಗಳಿಗೆ ಒಂದು ಟಿ ಇ ಟಿ ಪರೀಕ್ಷೆ ನಡೆಸಬೇಕು, ಬಟ್ ನಡೆಸಿಲ್ಲ. ಒಂದು ವರ್ಷಕ್ಕೆ ಒಂದ್ಸಲ ನಡೆಸ್ತಾರೆ ಅಂತ ತಿಳ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗಡೆ ಇರುವಂತ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ಪಾಸ್ ಆಗಿರ್ತಾರೆ ತಾನೆ ಲಾಸ್ಟ್ ಇಯರ್. ಮತ್ತೆ ಈ ವರ್ಷ ನಾಲ್ಕನೇ ಸೆಮಿಸ್ಟರ್ ಇರುವಂತ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ಒಂದು ವರ್ಷಕ್ಕೆ ಕೇವಲ ಐವತ್ತು ಸಾವಿರ ವಿದ್ಯಾರ್ಥಿಗಳು ಹೊರಗೆ ಬಂದ್ರೆ ಒಂದು ಲಕ್ಷ ವಿದ್ಯಾರ್ಥಿಗಳು ಹೊರಗೆ ಬರ್ತಾರೆ. ಈ ಒಂದು ಲಕ್ಷ ವಿದ್ಯಾರ್ಥಿಗಳ ನಡುವೆ ಹತ್ತು ಸಾವಿರ ವಿದ್ಯಾರ್ಥಿಗಳು ಅಪ್ರೋಚ್ ಮಾಡಂಗಿಲ್ಲ. ನೋಡ್ರಪ್ಪ, ನೀವು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾ ಇದ್ರಿ, ಹೌದಾ? ನೀವು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾ ಇದ್ರೆ ನಮಗೂ ಅವಕಾಶ ಕೊಡ್ರಲ್ಲ, ನಾವು ಕೂಡ ಈ ಸಲ ಬಿ ಎಡ್ ಪಾಸ್ ಮಾಡ್ಕೊಂಡಿವಿ, ನಮಗೂ ಕೂಡ ಅರ್ಹತಾ ಪರೀಕ್ಷೆ ಬರ್ಲಿಕ್ಕೆ ಅವಕಾಶ ಕೊಡಿ, ನಾವು ಅರ್ಹತೆಯನ್ನು ಘಟಿಸ್ಕೊಳ್ತೀವಿ ಅಂತ ಕೇಳ್ತಾರೆ. ಮುಂದೆ ಹೋಗಿ ಕೇಳ್ತಾರೆ, ಅಬ್ಜೆಕ್ಷನ್ ಮಾಡ್ತಾರೆ, ಹೌದಲ್ವಾ? ನಮಗದು ಅರ್ಥ ಆಗ್ತಾ ಇಲ್ಲ. ಇನ್ನೂ ಹೋಗ್ಲಿ, ಈಗ ನೇರವಾಗಿ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾರ ಅಂತ ನೀವು ಅನ್ಕೊಳ್ತಾ ಇದ್ದೀರಿ, ಹೌದು. ಏನು what about others? Qualify ಆಗದೆ ಇರೋ ಸುಮ್ಮನೆ ಕುಂದಿರ್ತಾರ? ಅವರು ಹೋಗಿ ಕೇಳ್ತಾರೆ ತಾನೆ, ಅಫ್ಕೋರ್ಸ್ ಮಾಡ್ಕೊಳ್ಳೇಬೇಕು. ನೋಡಿ, ರೀಸೆಂಟ್ ಆಗಿ ಒಂದು ಏನು ಎಲ್ಲಿ ಆಂಧ್ರ ಪ್ರದೇಶದೊಳಗಡೆ ಒಂದು ರಿಕ್ರೂಟ್ಮೆಂಟ್ ಆಗಲಿ, ಶಿಕ್ಷಕ ನೇಮಕಾತಿ ಆಯ್ತು, ಡಿ ಎಸ್ ಸಿ ಅಂತ. ಅಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಒಳಗಡೆ ಒಂದು ರಿಕ್ರೂಟ್ಮೆಂಟ್ ಏನು ನೋಟಿಫಿಕೇಶನ್ ಆಯ್ತು. ಅದ್ರೊಳಗಡೆ ಸ್ಪಷ್ಟವಾಗಿ ಅವರು ಇನ್ನೊಂದ್ಸಲ ಅವಕಾಶ ಕೊಟ್ಟರು ಟಿ ಇ ಟಿ ಬರಲಿಕ್ಕೆ, ಹೌದಾ? ತೆಲಂಗಾಣದೊಳಗಡೆ ಏನು ಟೀಚರ್ ರಿಕ್ರೂಟ್ಮೆಂಟ್ ಆಯ್ತಲ್ಲ, ಅವರು ನೇರವಾಗಿ ಆನ್ಲೈನ್ ಟಿ ಇ ಟಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿದ್ರು ಗೊತ್ತಾ ನಿಮ್ಗೆ, ಬೇಗನೆ ಆಗ್ಲಿ ಅಂತ. ಸೊ ಇವೆಲ್ಲ ವಿಷಯಗಳ ಮುಂದಿಟ್ಕೊಂಡು ನಾವು ಕೇಳಿದ್ರೆ ಅಫ್ಕೋರ್ಸ್ ಟಿ ಇ ಟಿ ಪರೀಕ್ಷೆನ ಮಾಡ್ಕೊಡ್ತಾರೆ, ಇದು ನಿಮ್ಗೆ ಗೊತ್ತಿಲ್ಲ, ಅರ್ಥ ಆಯ್ತಾ? ಇದ್ರ ಬಗ್ಗೆ ನೀವು ಯಾವುದೇ ಊಹಾಪೋಹಗಳನ್ನ ಇಟ್ಕೋಬೇಡಿ. ನಿಮ್ಗೆ ಇನ್ನೂವರೆಗೂ ಕೂಡ ಕೇಳಿದ್ರೆ ಪ್ರೋಗ್ರೆಸ್ ಅಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಟಿ ಇ ಟಿ ಆದ್ಬಿಟ್ಟು ಆಗ್ತಾ ಆಗುತ್ತೆ, ಇದೇ ದಿನಾಂಕ ಆಗುತ್ತೆ, ಇದೇ ಇದ್ರೊಳಗಾಗುತ್ತೆ. ನೋಡಿ, ನಾನು ಎಷ್ಟೋ ವಿಷಯಗಳನ್ನ ನಾನು ಒಳಗಡೆಯಿಂದ ಕೇಳಿ ತೆಗೆದುಕೊಂಡು ಬಂದು ಹೇಳಿದ್ರು ಕೂಡ ಕೆಲವೊಂದ್ಸಲ ಸುಳ್ಳು ಆಗ್ತಾ ಇದೆ. Because of file move ಆಗ್ತಾ ಇದೆ, ಅಲ್ಲಿ ಅಪ್ರೂವಲ್ ಸಿಗ್ತಾ ಇಲ್ಲ, ಮತ್ತೆ ಫೈಲ್ ಬ್ಯಾಕ್ ಬರ್ತಾ ಇದೆ ಅಂತಂದ್ರೆ ನಾವು ಕೇಳುವಂತ ವಿಷಯಗಳು ಕೂಡ ಸ್ಪಷ್ಟತೆ ಸಿಗ್ತಾ ಇಲ್ಲ ನಮಗೂ ಕೂಡ. ಇನ್ನ ಅಲ್ಲಿರುವಂತಹ ಇಲಾಖೆಯೊಳಗಡೆ ಏನೂ ಇಲ್ಲ, ಸಂಬಂಧ ಮೀನ್ಸ್ ಮಾಹಿತಿ ಇಲ್ಲ ಅಂತ. ಇನ್ನು ಎರಡನೇ ವಿಷಯ ಬಂದ್ಬಿಟ್ಟು ಶಿಕ್ಷಕರ ನೇಮಕಾತಿಗಳ ಬಗ್ಗೆ. ಹತ್ತೊಂಬತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅದರೊಳಗಡೆ ಐದೂವರೆ ಸಾವಿರ ಈಗ ಆಲ್ರೆಡಿ ಏನಾಗಿದೆ, more sorry more than six thousand approval ಸಿಕ್ಕಿದೆ. ಎಲ್ಲಿಗೆ? ಕಲ್ಯಾಣ ಕರ್ನಾಟಕ ಭಾಗಕ್ಕೆ. ನಾನ್ ಎಚ್ ಕೆ ಭಾಗಕ್ಕೆ ಅಪ್ರೂವಲ್ ಸಿಕ್ಕಿದೆ ಅಂತಾನು ಕೂಡ ಏನು ಬಜೆಟ್ ಒಳಗಡೆ ಇವ್ರು ಹೇಳ್ಬಿಟ್ಟಾರೆ, ಯಾರು ನಮ್ಮ ಶಿಕ್ಷಣ ಸಚಿವರು ಹೇಳಿದಾರೆ. ಹತ್ತು ಸಾವಿರ ಆಯ್ತು, ಇನ್ನು ಆರು ಸಾವಿರ ಅನು ಅನುದಾನಿತ ಶಿಕ್ಷಕರನ್ನು ಅಂತ ಹೇಳಿದ್ರು. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಹತ್ತು ಸಾವಿರ ಶಿಕ್ಷಕರನ್ನ ಅವ್ರಿಗೆ ಅವಶ್ಯಕತೆ ಇದೆ, ಮಾಡ್ಕೊಳ್ತಾರೆ. ಎಚ್ ನಾನ್ ಎಚ್ ಕೆ ಜೊತೆಗೆ ಎಚ್ ಕೆನು ಮಾಡ್ಕೊಳ್ತಾರೆ, ಅಥವಾ ಎಚ್ ಕೆ ಜೊತೆ ನಾನ್ ಎಚ್ ಕೆನು ಮಾಡ್ಕೊಳ್ತಾರೆ.
ಆದ್ಬಿಟ್ಟು ಒಳ ಮೀಸಲಾತಿ ಮುಗಿಯೋವರೆಗೆ ವೇಟ್ ಮಾಡ್ರಿ ಅಂತ ಅವರು ಕೂಡ ಇನ್ನೊಂದು ಮಾತು ಹೇಳ್ತಾ ಇದಾರೆ. ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ ಒಳ ಮೀಸಲಾತಿನ ಏ ನಾಳೆ ಶಿಕ್ಷಕ ನೇಮಕಾತಿ ಆಗೋ ರೀತಿಯೊಳಗೆ ನಾವು ರಿಯಾಕ್ಟ್ ಮಾಡ್ತಾ ಇದೀವಿ. ಅಷ್ಟು ಭಾವನಾತ್ಮಕ, ಅಷ್ಟು ನಾವು ಏನು ಎಮೋಷನಲ್ ಆಗಿ ಆಗ್ತಾ ಇದೀವಿ. ಅಂತ ಬುದ್ಧಿಜೀವಿಗಳು ನಾವು ಆಗ್ಬಾರ್ದು. ಸ್ವಲ್ಪ ನೀವು ಓರೆಗಲ್ಲಿ ಹಚ್ಚಿ ನೋಡಿ. ಈಗ ಒಂದು ಒಳ ಮೀಸಲಾತಿ ಮುಗಿಯಬೇಕಂದ್ರೆ ಈಗ ಆಲ್ರೆಡಿ ಜಾತಿ ಏನು ಜಾತಿಗಂತಿ ನಡೀತಾ ಇದೆ, ಹೌದಲ್ವಾ? ನಡೀತಾ ಇದೆ ಅಂತ ಸಮೀಕ್ಷೆ ನಡೀತಾ ಇದೆ. ಅದು ಮುಗಿಬೇಕಂತಂದ್ರೆ ಈ ಒಂದು ಮೇ ತಿಂಗಳು ಹೋಗ್ತದೆ ಅಂತ ತಿಳ್ಕೊಳ್ಳಿ. ಮೇ ತಿಂಗಳು ಹೋದಾದ್ಮೇಲೆ ಅದನ್ನ ಅವ್ರು ಪ್ರೋಗ್ರೆಸ್ ಮಾಡಿ ಅದಾದ್ಮೇಲೆ ರಿಪೋರ್ಟ್ ಸಬ್ಮಿಟ್ ಮಾಡ್ಲಿಕ್ಕೆ ಒಂದು ಆಗಸ್ಟ್ ವರೆಗೆ ಆಗ್ತದ. ಅದಾದ್ಮೇಲೆ ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ಮೀಸಲಾತಿ ಅಂತ ಬಂದಾಗ ಒಂದು ಸಮುದಾಯವನ್ನ ಏನ್ ಮಾಡ್ಬೇಕಾಗ್ತದ, ಕಡೆಗಣಿಸ್ ಮಾಡಬಾರ್ದಾಗ್ತದ. ಇನ್ನೊಂದು ಸಮುದಾಯಕ್ಕೆ ನಾವು ಹೆಚ್ಚಿಗೆ ಕೊಟ್ರೆ ಏನಾಗ್ತದ, ಅಲ್ಲಿ ಮತ್ತೊಂದ್ಸಲ ಅವ್ರಿಗೆ ಮುಂದಿನ ಚುನಾವಣೆಗೆ ಏನೋ ಆಗ್ಬೋದು, ಮತ ಬ್ಯಾಂಕ್ ಕರ್ಕೊಳ್ಬಹುದಾಗ್ತದೆ. ಇವೆಲ್ಲಾ ವಿಷಯಗಳು ಇಟ್ಕೊಂಡು ಪ್ರತಿಯೊಬ್ರು ಕೂಡ ಅಬ್ಜೆಕ್ಷನ್ ಮಾಡ್ತಾರ ಮೀಸಲಾತಿಗೆ. ಹಿಂಗಾಗಿ ಮೀಸಲಾತಿ ಆಗಸ್ಟ್ ವರೆಗೆ, ಆಗಸ್ಟ್ ಒಳಗಾಗಿನೇ ಮುಗಿತದ? ನಾನು ಹೇಳ್ತೀನಿ ಕಡಾಖಂಡಿತವಾಗಿ ಇಲ್ವೇ ಇಲ್ಲ. I am not in a negative mood, I am telling you in the practical way of thinking ಅಂತ ಹೇಳ್ತೀನಿ. ಸ್ವಲ್ಪ ನೀವು ತಾರ್ಕಿಕವಾಗಿ ವಿಚಾರ ಮಾಡ್ರಿ, ನಿಮ್ಗೆ ಅರ್ಥ ಆಗ್ತದ ನಾವು ಏನ್ ಏನನ್ನ ಮತ್ತೆ ಹೇಗೆ ಮತ್ತೆ ಯಾವ ಸಮಯದೊಳಗೆ ನೋಟಿಫಿಕೇಶನ್ ಆಗ್ತದ ಅಂತ. ಆಗಸ್ಟ್ ಒಳಗೆ ಏನು ಒಳ ಮೀಸಲಾತಿ ಮುಗಿಯೋದಿಲ್ಲ, ಅದನ್ನ ಚರ್ಚೆ ಆಗ್ಬೇಕಾಗ್ತದ. ಚರ್ಚೆ ಆದ್ಮೇಲೆ ಅದನ್ನ ಡಿ ಪಿ ಆರ್ ಅಪ್ರೂವಲ್ ಕೊಡ್ಬೇಕಾಗ್ತದೆ. ಸೊ ಹಿಂಗ್ ಬಹಳಷ್ಟು ಇರೋದ್ರಿಂದ ನೋಡಿ ಅಷ್ಟು ಸುಲಭವಾಗಿ ಆಗೋದಿಲ್ಲ, ಅರ್ಥ ಆಯ್ತಾ? ಸೊ ಆಗಸ್ಟ್ ವರೆಗೆ ಕೂಡ ನಿಮ್ಗೆ ಟೈಮ್ ಇದೆ, ಅಲ್ಲಿವರೆಗೆ ಅಂತ ಇನ್ನೂ ಸಮಯ ಇರೋದ್ರಿಂದ ಟಿ ಟಿ ನಡೆಸ್ತಾರ. ನೀವು ಶಿಕ್ಷಕರ ನೇಮಕಾತಿ ಓದಿದ್ರೆ ಟಿ ಟಿಗೆ ಓದಂಗೇನೆ ಓದ್ಕೊಳ್ರಲ್ಲ. ಮತ್ತೆ ನಾವು ಅಗೇನ್ ಮತ್ತೆ ಎಮೋಷನಲ್ ಆಗ್ತಾ ಇದೀವಿ, ನೇ ಟಿ ಟಿ ನಡೆಯಂಗಿಲ್ಲ ಅಂತ ನಡೆಯಂಗಿಲ್ಲ ಅಂತ ನಡೆಯಂಗಿಲ್ಲ ಅಂತ. ಏನಪ್ಪ ಇದು? ನಾನು ಪ್ರತಿಯೊಂದು ಕ್ಲಾಸ್ ಮಾಡ್ತಾ ಇದ್ದೀನಿ ಆರನೇ ತರಗತಿವು, ಬಟ್ ಅಲ್ಲಿ ಬಂದು ಏನ್ ಕಮೆಂಟ್ ಹಾಕ್ತಾರೆ ಗೊತ್ತಾ? ಕ್ಲಾಸ್ ಬಗ್ಗೆ ಕ್ವಶನ್ಸ್ ಕೇಳಿದೆ, ಸರ್ ಟಿ ಟಿ ಯಾವಾಗ ಆಗ್ತದ ಅಂತ ಕೇಳ್ತಾ ಇದ್ದಾರೆ. This is not way of you asking the questions to understanding and reading the proper way ಅಂತ ಹೇಳ್ತೀನಿ ನಾನು. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ನಮ್ಮ ಗುರಿ ಸ್ಪಷ್ಟವಾಗಿರ್ಬೇಕು, ನಿರ್ದಿಷ್ಟವಾಗಿರ್ಬೇಕು, ಮತ್ತು ನಾವು ಭಾವನಾತ್ಮಕ ಜೀವಿಗಳಾಗಿರ್ಬಾರ್ದು. ಭಾವನಾ ಜೀವಿಗಳಿಂದ ಹೊರಬರ್ರಿ, ವಿಚಾರ ಮಾಡ್ರಿ. ನೀವು ಬಹಳಷ್ಟು ಬುದ್ಧಿಜೀವಿಗಳು ಅದಿರಿ, ಅದನ್ನ ನೀವು ಉಪಯೋಗ ಮಾಡ್ಕೋರಿ ಹೊರತು ಬಹಳ ಎಮೋಷನಲ್ ಆಗಿ ಆಗ್ಬೇಡ್ರಿ. ಥರ್ಡ್ ಪಾಯಿಂಟ್, ಓದೋದು ಬಿಟ್ಟು ಇಂಥ ಒಂದು ಗಾಸಿಪ್ಸ್ ಬಗ್ಗೆ ನಾವು ವಿಚಾರ ಮಾಡ್ತಾ ಇದ್ದೀವಿ. I think ಇದು ಉಪಯೋಗ ಇಲ್ಲ, ಯೂಸ್ಫುಲ್ ಇಲ್ಲ. ಇದು ನಾವು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಯೂಸ್ಫುಲ್ ಇಲ್ಲ. ಪ್ರತಿಯೊಂದ್ ಸಲಾನು ಕೂಡ ಒಬ್ಬೊಬ್ರು ನಮ್ಮಲ್ಲಿ ಒಗ್ಗಟ್ಟು ಕೂಡ ಇಲ್ಲ ಅಂತ ಹೇಳ್ತದೆ ನಾವು. ನಮ್ಮಲ್ಲಿ ಒಗ್ಗಟ್ಟಿಲ್ಲ ನೋಡ್ರಿ. ಈಗ ನೇಮ್ ಶಿಕ್ಷಕರೊಳಗಡೆನೆ ಅತಿಥಿ ಶಿಕ್ಷಕರಿದಾರ, ಅದರೊಳಗಡೆನೆ ಮತ್ತೆ ಅತಿಥಿ ಶಿಕ್ಷಣ ಮುಂದೆ ನಂತರ ನೆಕ್ಸ್ಟ್ ಏನಿದಾರ, ಇಲ್ಲೊಬ್ರು ಬ್ಯಾಕ್ ಸ್ಕೋರ್ ಬೇಕಂತಾರ, ಒಬ್ರು ಬ್ಯಾಕ್ ಸ್ಕೋರ್ ಬ್ಯಾಡ್ ಅಂತಾರ, ಮತ್ತೊಬ್ರು ಟಿ ಟಿ ಆಗ್ಬೇಕಂತಾರ, ಮತ್ತೊಬ್ರು ಟಿ ಟಿ ಆಗ್ಬಾರ್ದಂತಾರ. ಎಲ್ಲಿ ಏನಿದೆ ಒಗ್ಗಟ್ಟಿಲ್ಲ ನಮ್ ಕಡೆ, ಹೌದಲ್ವಾ? ಎಲ್ಲರಲ್ಲಿ ನಮ್ಮಲ್ಲಿ ಕೂಡ ಒಗ್ಗಟ್ಟಿಲ್ಲ ಅಂತ. ಸೊ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಒಗ್ಗಟ್ಟಿಲ್ಲದೆ ನಮ್ಗೆ ಏನ್ ಬೇಕು, ಹಕ್ಕುಗಳು ಬೇಕಾಗ್ಯಾವ, ನಮ್ಗೆ ಸೌಲಭ್ಯಗಳು ಬೇಕಾಗ್ಯಾವ. So this is not way of asking, ಇದು ಅಲ್ಲ ಒಂದು ಸರಿಯಾಗಿ ಕೇಳುವಂತ ವ್ಯವಸ್ಥೆ ಅಲ್ಲ. ಸೊ ಅದಕ್ಕೋಸ್ಕರನೇ ಈಗ ಟಿ ಟಿ ಪರೀಕ್ಷೆ ಬೇಡ ಅಂತ ಹೇಳೋರು ಸ್ಕೋರ್ ಆಗಿರ್ತದೆ, ಅವ್ರು ಬೇಡ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಸ್ಕೋರ್ ಆಗದೆ ಇರೋರು ಬೇಕಂತ ಹೇಳ್ತಾರೆ.
ಸ್ಕೋರ್ ಬೇಡ ಮತ್ತು ಬೇಕಂತ ಹೇಳಿದಾಗ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ತಾನೆ. ಇಲ್ಲಿ ಸ್ಕೋರ್ ಕಡಿಮೆ ಆದವ್ರು ಬೇಕು ಅಂತ ಹೇಳ್ತಾರ, ಹೌದಾ? ಬ್ಯಾ ಏನು ಜಾಸ್ತಿ ಆದ್ರೂ ಬೇಡ ಅಂತ ಹೇಳ್ತಾರ. ಈಗ ಒಂದ್ ವೇಳೆ ಅವರು ಬೇಡ ಅಂದ್ರೂ ಕೂಡ ಜಾಸ್ತಿ ಆದವರು ಟಿ ನೋಟಿಫಿಕೇಶನ್ ಆಗ್ತದ, ಅವ್ರು ಹೇಳ್ತೀವಿ ಅಪ್ಲಿಕೇಶನ್ ಹಾಕಲ್ಲ ಅವರು, ಅಫ್ಕೋರ್ಸ್ ಅಪ್ಲಿಕೇಶನ್ ಹಾಕ್ತಾರ. ಸೊ ನಾವು ಸೌಲಭ್ಯಗಳ ಅನುಭವಿಸ್ಲಿಕ್ಕೆ ರೆಡಿ ಇದ್ದೇವೆ, ಬಟ್ ನಾವು ಒಗ್ಗಟ್ಟಾಗಿ ಹಕ್ಕುಗಳನ್ನು ಕೇಳಲಿಕ್ಕೆ ರೆಡಿ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ಮಾತಾಡ್ತಾ ಹೋದ್ರೆ ಬಹಳಷ್ಟುಗಳಿದಾವ. ಬಟ್ ನೋಡಿ, ನಿಮ್ ಕೊನೆಗೆ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ನೀವು ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ರಿ, ಇದು ಎಂದ ಲಿಯೋನೋ ಡಾವಿಂಚಿ ಈ ಮಾತು ಅಕ್ಷರಶಃ ಒಂದು ಸತ್ಯ. ನಿಮ್ಗೆ ಸಹನೆ ಇರಬೇಕು. ಸಹನೆಗೆ ನಾನು ಗ್ರೀಕ್ ದೊರೆ ಫಿಲಿಪ್ ಅವ್ರು ಹೇಳ್ತಾನ, ಗ್ರೀಕ್ ದೊರೆ ಫಿಲಿಪ್ ಗ್ರೀಕ್ ಇತಿಹಾಸ ಓದಾಕತ್ತ ನಿಮ್ಗೆ ಗೊತ್ತಾಗ್ತದ. ಡೆಮೋಸ್ತನಿಸ್ ಬಗ್ಗೆ ಹೇಳ್ತಾನೆ, ಪ್ರಸಿದ್ಧ ವಾಗ್ಮಿ ಅವ ಡೆಮೋಸ್ತನಿಸ್. ನಾಲ್ಗೆ ಸರಿಯಾಗಿ ಹೊಳ್ತಾ ಇರಂಗಿಲ್ಲ, ಬಹಳಷ್ಟು ಗಲಿಬಿಲಿ ಆಗ್ತಾ ಇರ್ತದೆ. ಬಟ್ ಅಂತ ಪ್ರಯತ್ನದಿಂದ ಎಷ್ಟು ಮಾಡಿರ್ತಾನೆ ನೋಡ್ರಿ ಅವ. ಏನ್ ಹೇಳ್ತಾನಂದ್ರ ಗ್ರೀಕ್ ದೊರೆ ಫಿಲಿಪ್, ಇಡೀ ಜಗತ್ತನ್ನೇ ಜಯಿಸ್ಬೋದು, ಆದ್ರೆ ಡೆಮೋಸ್ತಸ್ನ ನಾಲಿಗೆಯನ್ನ ಜಯಿಸೋದು ಅಸಾಧ್ಯ. ವಾಗ್ದೇವಿ ಅವನ ನಾಲಿಗೆಯಲ್ಲಿ ನಲಿ ನಲಿದು ನಟಿಸುತ್ತಿದ್ದಾಳೆ ಅಂತ ನೋಡಿ. ಅಷ್ಟು ಪ್ರಯತ್ನದಿಂದ ಪರಮಾತ್ರ ಸಾಧ್ಯ ಇಲ್ಲ ಅಂದ್ರೆ ಇಲ್ವೇ ಇಲ್ಲ. ಇರ್ಲಿ, ನಾನು ಮಾತಾಡ್ತಾ ಹೋದ್ರೆ ಬಹಳಷ್ಟು ವಿಷಯಗಳಿದಾವ. ಫಸ್ಟಿಗೆ ನಾವು ಹೊರಗಿನ ಸೋಷಿಯಲ್ ಮೀಡಿಯಾಸ್ ಇರುವುದರಿಂದ ಸ್ವಲ್ಪ ದೂರ ಆಗೋಣ, ಬೇಕಾದಂಥ ವಿಷಯಗಳನ್ನ ಮಾತ್ರ ಪಡೋಣ, ಮೀನ್ಸ್ ಕೇಳೋಣ. ಮತ್ತೆ ನಮ್ಗೆ ಇಷ್ಟ ಆಕ್ಕವಂತಂದು ಅದನ್ನು ಕೇಳಿ ನಾವು ಮತ್ತೆ ದುಃಖ ಮಾಡ್ಕೊಳ್ಳೋದು ಬೇಡ. ಮತ್ತೆ ನಾವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ತಾರ್ಕಿಕವಾಗಿ ವಿಚಾರ ಮಾಡೋಣ. ಅಂದಾಗ ನಮ್ಮ ಜೀವನ ಮತ್ತು ನಮ್ಮ ಓದು ಮತ್ತು ನಮ್ಮ ಗುರಿ ಮತ್ತು ನಮ್ಮ ಒಂದು ಕನಸು ಈಡೇರಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಕಂಟ್ರೋಲ್ ಯಾವ್ದನ್ನ ನಿಯಂತ್ರಣ ಮಾಡಬೇಕು, ಯಾವ್ದನ್ನ ನಿಯಂತ್ರಣ ಮಾಡಬಾರ್ದು ಕೂಡ ಗೊತ್ತಿರಬೇಕು. ಯಾವ್ದನ್ನ ಕೇಳಬೇಕು, ಯಾವ್ದನ್ನ ಕೇಳಬಾರ್ದು ಅಂತ ಕೂಡ ಗೊತ್ತಿರಬೇಕು. ಯಾವ್ದನ್ನ ನಂಬಬೇಕು, ಯಾವ್ದನ್ನ ನಂಬಾರ್ದು ಅಂತ ಕೂಡ ಗೊತ್ತಿರಬೇಕು. ಅಂದಾಗ ಮಾತ್ರ ಸರಿಯಾಗಿ ಓದಿ ಯಶಸ್ಸನ್ನು ಪಡ್ಲಿಕ್ಕೆ ಸಾಧ್ಯ. ಈ ಒಂದು ವಿಡಿಯೋದಿಂದ ನಿಮ್ಮೆಲ್ಲಾ ಕಂಪ್ಲೀಟ್ ಡೌಟ್ಸ್ಗಳು ಇನ್ನೂ ಕ್ಲಿಯರ್ ಆಗಿದಾವ ಅನ್ಕೋತಾ ಇದೀನಿ. ಯಾವುದ್ರ ಬಗ್ಗೆ ವಿಚಾರ ಮಾಡಬೇಡಿ. ಇವತ್ತಿನಿಂದ ಕಡಿಮೆ ಮಾಡಿ ವಿಡಿಯೋಸ್ಗಳನ್ನು ನೋಡೋದು, ಹೆಚ್ಚಾಗಿ ಓದಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋ ಒಳಗೆ ಭೇಟಿಯಾಗೋಣ.